N C I B ಟೈಮ್ಸ್ಗೆ ಸ್ವಾಗತ. ವಿಶ್ವವಿಖ್ಯಾತ ಐತಿಹಾಸಿಕ ಪುರಿಯ ಶ್ರೀ ಜಗನ್ನಾಥ ರಥಯಾತ್ರೆ ಇಂದಿನಿಂದ ಆರಂಭ. ಹೌದು, ಇಂದಿನಿಂದ ವಿಶ್ವ ಪ್ರಸಿದ್ಧ ಜಗನ್ನಾಥ ರಥಯಾತ್ರೆ ಆರಂಭ ಆಗ್ತಾ ಇದೆ. ಈ ರಥಯಾತ್ರೆಯಲ್ಲಿ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರೆಯರ ವಿಗ್ರಹಗಳನ್ನ ಜಗನ್ನಾಥ ದೇಗುಲದಿಂದ ಗುಂಡೀಚಾ ದೇಗುಲದವರೆಗೆ ರಥದಲ್ಲಿ ಕೊಂಡೊಯ್ಯಲಾಗುತ್ತೆ. ಗಂಟೆ, ಶಂಖಗಳು ಮತ್ತು ಜೈ ಜಗನ್ನಾಥ ಅನ್ನುವಂಥ ಮಂತ್ರಗಳ ನಡುವೆ ರಥಗಳು ಚಲಿಸ್ತಾ ಇದ್ದು, ಪುರಿಯ ವಾತಾವರಣ ಅದ್ಭುತ ಹಾಗೂ ದೈವಿ ಶಕ್ತಿಯಿಂದ ತುಂಬಿದೆ. ಈ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಉತ್ಸವವನ್ನ ವೀಕ್ಷಣೆ ಮಾಡೋದಕ್ಕೆ ಲಕ್ಷಾಂತರ ಭಕ್ತರು ದೇವಾಲಯದ ಆವರಣವನ್ನ ತಲುಪಿದ್ದಾರೆ. ರಥಯಾತ್ರೆ ಒಂಬತ್ತು ದಿನಗಳ ಕಾಲ ನಡೆಯಲಿದೆ. ಹಾಗಿದ್ರೆ ಇದರ ಮಹತ್ವ ಏನು ಅಂತ ನೋಡೋದಾದ್ರೆ, ಪುರಿಯ ರಥಯಾತ್ರೆಯನ್ನ ಧರ್ಮ, ಸಂಸ್ಕೃತಿ ಮತ್ತು ಸಾಮರಸ್ಯದ ಸಂಕೇತ ಅಂತ ಪರಿಗಣಿಸಲಾಗತ್ತೆ. ಈ ದಿನದಂದು ಶ್ರೀಕೃಷ್ಣ ಅಂದ್ರೆ ಜಗನ್ನಾಥ, ಅವನ ಸಹೋದರ ಬಲಭದ್ರ ಹಾಗೂ ಸಹೋದರಿ ಸುಭದ್ರ ತಮ್ಮ ಚಿಕ್ಕಮ್ಮನ ಮನೆಯಾದ ಗುಂಡೀಚಾ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಡ್ತಾರೆ. ಭಗವಂತನ ರಥದ ಹಗ್ಗವನ್ನ ಎಳೆಯುವಂತ ಅಥವಾ ಅದನ್ನ ಮುಟ್ಟುವಂತ ಯಾವುದೇ ಭಕ್ತನು ಕೂಡ ಪುಣ್ಯ ಹಾಗೂ ಮೋಕ್ಷವನ್ನ ಪಡಿತಾನೆ ಅನ್ನುವಂತ ನಂಬಿಕೆ ಇದೆ. ಮೂರು ಬೃಹತ್ ರಥಗಳು. ನಂದಿ ಘೋಷ ಭಗವಾನ್ ಜಗನ್ನಾಥನ ರಥ ಹದಿನೆಂಟು ಚಕ್ರಗಳನ್ನ ಹೊಂದಿದ್ದು ನಲವತ್ತೈದು ಅಡಿ ಎತ್ತರದಲ್ಲಿದೆ. ತಾಲಧ್ವಜ ಅಂದ್ರೆ ಬಲಭದ್ರ ರಥ ಹದಿನಾರು ಚಕ್ರಗಳನ್ನ ಹೊಂದಿದೆ, ನಲವತ್ನಾಲ್ಕು ಅಡಿ ಎತ್ತರ ಇದೆ. ದರ್ಪದಾಳದ ಸುಭದ್ರ ರಥ ಹದಿನಾಲ್ಕು ಚಕ್ರಗಳನ್ನ ಹೊಂದಿದ್ದು ನಲವತ್ಮೂರು ಅಡಿ ಎತ್ತರ ಇದೆ. ರಥಗಳ ನಿರ್ಮಾಣ ಹಾಗೆ ಅಲಂಕಾರ. ಜಗನ್ನಾಥ ದೇವರ ನಂದಿಘೋಷ, ಬಲಭದ್ರನ ತಾಳಧ್ವಜ ಹಾಗೂ ದೇವಿ ಸುಭದ್ರೆಯ ದರ್ಪದಾಳದ ರಥವು ಸಂಪೂರ್ಣವಾಗಿ ಸಿದ್ಧ ಆಗಿದ್ದು ಭವ್ಯವಾಗಿ ಅಲಂಕರಿಸಲಾಗಿದೆ. ಈ ಬೃಹತ್ ರಥವನ್ನ ನಿರ್ಮಿಸೋದಕ್ಕೆ ಸಾಂಪ್ರದಾಯಿಕ ಕುಶಲಕರ್ಮಿಗಳು ತಿಂಗಳುಗಟ್ಟಲೆ ಶ್ರಮ ವಹಿಸಿದ್ದಾರೆ. ಈ ರಥಗಳ ಭವ್ಯತೆ ಹಾಗೂ ಸಾಂಪ್ರದಾಯಿಕ ಕಲಾ ಶೈಲಿಯು ಅವುಗಳನ್ನ ಅನನ್ಯವಾಗಿಸುತ್ತೆ. ಗುಂಡೀಚಾ ದೇವಾಲಯ ಪ್ರವಾಸ. ರಥಯಾತ್ರೆಯ ಸಮಯದಲ್ಲಿ ಭಗವಾನ್ ಜಗನ್ನಾಥ, ಬಲಭದ್ರ ಹಾಗೂ ದೇವಿ ಸುಭದ್ರೆ ತನ್ನ ಚಿಕ್ಕಮ್ಮನ ಮನೆಯಾದ ಗುಂಡಿಚಾ ದೇವಸ್ಥಾನಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಅಲ್ಲಿ ಒಂಬತ್ತು ದಿನಗಳ ಕಾಲ ತಂಗ್ತಾರೆ. ಈ ಸಮಯದಲ್ಲಿ ಗುಂಡಿಚಾ ದೇವಸ್ಥಾನವು ಭಕ್ತರಿಂದ ತುಂಬಿರುತ್ತೆ. ಒಂಬತ್ತು ದಿನಗಳ ನಂತರ ಬಹುದ್ರ ಯಾತ್ರೆ ಅಂದ್ರೆ ಮತ್ತೆ ತಿರುಗಿ ಬರುವಂತಹ ಪ್ರಯಾಣ. ಇದು ಶ್ರೀಮಂದಿರಕ್ಕೆ ಮತ್ತೆ ಮೂರ್ತಿಗಳನ್ನ ಹಿಂತಿರುಗಿಸಲಾಗತ್ತೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.